ಪ್ರತಿದಿನ ಸ್ಟೂಡೆಂಟ್ಸು ಕಾಲೇಜಿಗೆ ಬರ್ತಾರೆ, ಕೂತ್ಕೊಳ್ತಾರೆ, ಎದ್ದು ಹೋಗ್ತಾರೆ.
ಸಮಸ್ಯೆ ಏನಂತಂದ್ರೆ ನಮ್ಮ ಕಾಲೇಜಲ್ಲಿ ಇವಾಗ ಲೆಕ್ಚರ್ಸ್ ಬರ್ತಿಲ್ಲ.
ನಾವೆಲ್ಲರೂ ಕೂಡ ವಿದ್ಯಾರ್ಥಿಗಳು ಕಾಲೇಜ್ ಹೋಗೋದನ್ನ ಬಿಟ್ಟು ಗ್ಯಾರೇಜ್ ಹೋಗೋದು ಕನ್ಫರ್ಮ್ ಆಗುತ್ತೆ ಸರ್.
ಬಟ್ ಇವತ್ವರೆಗೂ ಕೂಡ ಸರಿಯಾದ ಕ್ಲಾಸ್ಗಳು ನಡೆದಿಲ್ಲ.
ನಮ್ಮ ಕಾಲೇಜ್ನಲ್ಲಿ 2 ತಿಂಗಳಾಗಿ ಬೆಂಚ್ನ ನೋಡ್ಕೊಂಡು ಮತ್ತೆ ಮನೆಗೆ ವಾಪಸ್ ಹೋಗ್ತಾ ಇದೀವಿ.
ಇಲ್ಲ ಅಂದ್ರೆ ನಾವೇನ್ ಮಾಡಕ್ಕಾಗುತ್ತೆ ಅನ್ನೋ ಪ್ರಶ್ನೆನ ಗೌರ್ಮೆಂಟ್ ಕೂಡ ನಮಗ್ ವಾಪಸ್ ಕೇಳ್ತಾ ಇದೆ.
ಆಕ್ಚುಲಿ ನಮಗೆ ಕಾಲೇಜ್ ಸ್ಟಾರ್ಟ್ ಆಗಿ ಆಗಸ್ಟಿಗೆ ಬರಕ್ಕೆ ಹೇಳಿದ್ದಾರೆ, ವೀಕ್ ಬಂದಿದ್ದೀವಿ, ಬಟ್ ನಮಗೆ ಇನ್ನೂ ಲೆಕ್ಚರರ್ಸ್ ಬಂದಿಲ್ಲ.
ನಮ್ಮ ಕಾಲೇಜ್ ಓಪನ್ ಆಗಿ 2 ಮಂತ್ಸ್ ಆಗ್ತಾ ಬಂತು, ಬಟ್ ಗೆಸ್ಟ್ ಲೆಕ್ಚರರ್ಸ್ ಯಾರೂ ಬಂದಿಲ್ಲ.
ನೇತಾಜಿ ದೇಶದಲ್ಲಿ ಅನ್ಯಾಯ ಸಹಿಸೋದಿಲ್ಲ.
ನನ್ನ ಹೆಸರು ಅಪೂರ್ವ, AIDSO Bangalore district president. ಇವತ್ತು ಈ ಪ್ರತಿಭಟನೆಯ ಉದ್ದೇಶನೇ ಏನಂದರೆ, ಲಾಸ್ಟ್ 2 ತಿಂಗಳಿಂದ ಗೆಸ್ಟ್ ಫ್ಯಾಕಲ್ಟೀಸ್ ನೇಮಕಾತಿ ಆಗಿಲ್ಲದೆ ಇರೋ ಕಾರಣ ಈ ಬಾರಿ ಈ academic year government first grade degree ಕಾಲೇಜ್ಗಳಲ್ಲಿ ಏನು ಈಗಾಗಲೇ ಕಾಲೇಜಸ್ ಕ್ಲಾಸಸ್ ಶುರು ಆಗಬೇಕಿತ್ತು, ಅದು ನಡೆದಿಲ್ಲ ಸರ್. ಪ್ರತಿದಿನ ಸ್ಟೂಡೆಂಟ್ಸು ಕಾಲೇಜಿಗೆ ಬರ್ತಾರೆ, ಕೂತ್ಕೊಳ್ತಾರೆ, ಎದ್ದು ಹೋಗ್ತಾರೆ. 2 ತಿಂಗಳಿಂದ ಆಗಸ್ಟ್ 1ನೇ ತಾರೀಕಿಗೆ ಶುರುವಾಗಿದ್ದು college, first, third, fifth, seventh ಇಷ್ಟು ಸೆಮಿಸ್ಟರ್ಸಿಗೆ ಕಾಲೇಜ್ ಶುರುವಾಗಿದೆ. ಬಟ್ ಇವತ್ವರೆಗೂ ಕೂಡ ಸರಿಯಾದ ಕ್ಲಾಸ್ಗಳು ನಡೆದಿಲ್ಲ. ಎಷ್ಟೋ ಕಡೆ ಯಾವ ಮಟ್ಟಕ್ಕೆ ಟೀಚರ್ಸ್ಗಳು ಪ್ರಯತ್ನ ಮಾಡ್ತಾ ಇದ್ದಾರೆ ಅಂದರೆ, ಅವರ ಸೀನಿಯರ್ಗಳು third year student second year ಹೇಳ್ಕೊಡೋ ಥರ, ಸೆಕೆಂಡ್ ಇಯರ್ ಸ್ಟೂಡೆಂಟು ಫಸ್ಟ್ ಇಯರ್ಗೆ ಹೇಳ್ಕೊಡೋ ಥರ, ಈ ಥರದ್ದು ಏನೋ ಅರೇಂಜ್ಮೆಂಟ್ ಮಾಡಿಕೊಂಡು ಇವತ್ತು ಶಾಲಾ ಕಾಲೇಜು ನಡೆಯೋಗಾಗಿದೆ. ಪರ್ಟಿಕ್ಯುಲರ್ಲಿ ಗೌರ್ಮೆಂಟ್ ಡಿಗ್ರಿ ಕಾಲೇಜ್ಗಳಲ್ಲಿ ಈ ಸಮಸ್ಯೆ ತುಂಬ ದೊಡ್ಡದಾಗಿ ಕಾಣಿಸ್ತಾ ಇದೆ. ಯಾಕಂದರೆ ಈಗಾಗಲೇ ನಮಗೆ ಗೊತ್ತಿರೋ ಹಾಗೆ ಅಕ್ಟೋಬರ್ ಮಂತ್ನಲ್ಲಿ ಗೆಸ್ಟ್ ಫ್ಯಾಕಲ್ಟೀಸ್ನ ಕೌನ್ಸಿಲಿಂಗ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಈ ಕೌನ್ಸಿಲಿಂಗ್ ಶುರು ಆಗೋದೇನೆ ಅಕ್ಟೋಬರ್ ಮಿಡ್ಡಲ್ಲಿ, ಅದು ಮುಗಿಯೋದು ಅಕ್ಟೋಬರ್ ಎಂಡ್ ಆಗುತ್ತೆ. ಹಾಗಾದ್ರೆ ನವೆಂಬರ್ ಫಸ್ಟ್ ವೀಕಿಗೆ ಲೆಕ್ಚರರ್ಸ್ ಬಂದರೆ ಡಿಸೆಂಬರ್ 1 ಅಲ್ಲಿ ಹೇಗೆ ಎಕ್ಸಾಮ್ ಶುರು ಆಗುತ್ತೆ? ಯಾಕಂದ್ರೆ ಅಕಾಡೆಮಿಕ್ ಇಯರ್ ಇವೆಂಟ್ಸ್ ಪ್ರಕಾರ ಡಿಸೆಂಬರ್ ಫಸ್ಟ್ ವೀಕಲ್ಲಿ ಎಕ್ಸಾಮ್ಸ್ ಶುರು ಆಗಬೇಕು, ಈ ಸೆಮ್ ಎಕ್ಸಾಮ್ ಶುರು ಆಗಬೇಕು. ಹೇಗೆ ಇವ್ರು ಶುರು ಮಾಡ್ತಾರೆ? ಕ್ಲಾಸಸ್ಸೇ ನಡೀದಲ್ಲೇ, ಲೆಕ್ಚರರ್ಸೇ ಇಲ್ದಲೆ ಈ ಸ್ಟೂಡೆಂಟ್ಸ್ ಹೇಗೆ ತಯಾರಿ ಮಾಡ್ಕೊಳ್ತಾರೆ? ಇನ್ನೊಂದು ಕಡೆ ನಾವು ಗಮನಿಸ್ತಾ ಇದ್ದೀವಿ, ಪ್ರೈವೇಟ್ ಕಾಲೇಜು, ಪ್ರೈವೇಟ್ ಯೂನಿವರ್ಸಿಟಿಯಲ್ಲಿ ಶಿಸ್ತುಬದ್ಧಾಗಿ ಎಲ್ಲ ನಡ್ಕೊಂಡು ಹೋಗಿದೆ. ಅವ್ರ ಪಾಡಿಗೆ ಅವ್ರ ಕ್ಲಾಸಸ್ಸು ನಡೆದಿದೆ, ಎಕ್ಸಾಮ್ಸ್ಗೂ ತಯಾರಿ ನಡೆದಿದೆ. ಹಾಗಾದ್ರೆ ಗೌರ್ಮೆಂಟ್ ಕಾಲೇಜಿನ ಸ್ಟೂಡೆಂಟ್ಸ್ ಅನ್ನೋ ಕಾರಣಕ್ಕೆ ಈ ಮಲತಾಯಿ ಧೋರಣೆ ಯಾಕೆ ನಡೀತಾ ಇದೆ? ಸರ್ಕಾರಗಳು ಯಾಕೆ ಸರ್ಕಾರಿ ವ್ಯವಸ್ಥೆನ, ಸಂಸ್ಥೆಗಳನ್ನ ಬೆಳೆಸಲ್ಲ? ಈ ಪ್ರಶ್ನೆನ ಕೇಳೋದಕ್ಕೆ ವಿದ್ಯಾರ್ಥಿಗಳು ನೂರಾರು ಸಂಖ್ಯೆಯಲ್ಲಿ ಇವತ್ತು ಬಂದು ಫ್ರೀಡಂ ಪಾರ್ಕ್ನಲ್ಲಿ ಪ್ರೊಟೆಸ್ಟ್ ಮಾಡ್ತಾ ಇರೋದಿದೆ. ಜಿಲ್ಲೆಯ ಹಲವಾರು ಗೌರ್ಮೆಂಟ್ ಡಿಗ್ರಿ ಕಾಲೇಜ್ಗಳನ್ನ ರೆಪ್ರೆಸೆಂಟ್ ಮಾಡಿ ಸ್ಟೂಡೆಂಟ್ಸ್ ಇವತ್ತಿಲ್ಲಿ ಬಂದಿದ್ದಾರೆ. AIDSO ವಿದ್ಯಾರ್ಥಿ ಸಂಘಟನೆಯ ನೇತೃತ್ವದಲ್ಲಿ ಈ ಪ್ರೊಟೆಸ್ಟ್ ನಡೀತಾ ಇದೆ. ಕಾಲೇಜ್ ಅಥಾರಿಟೀಸು ನಮ್ಮ ಕೈಯಲ್ಲಿ ಏನೂ ಇಲ್ಲ, ನಾವು ಮನವಿ ಮಾಡ್ತಾ ಇದ್ದೀವಿ ವೈಸ್ ಚಾನ್ಸಲರ್ಸ್ಗೆ, ನಾವು ಮಿನಿಸ್ಟರ್ಸ್ಗೆ ಮನವಿ ಮಾಡ್ತಾ ಇದೀವಿ, ನಮ್ಮ ಕೈಯಲ್ಲಿ ಏನೂ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಅದೇ ನಾವು ಮಿನಿಸ್ಟರ್ಸನ್ನ, ಗೌರ್ಮೆಂಟನ್ನ ಪ್ರಶ್ನೆ ಮಾಡಿದ್ರೆ ನಮ್ಮ ಕೈಯಲ್ಲಿ ಏನಿದೆ? ಸುಪ್ರೀಂ ಕೋರ್ಟ್ ಆರ್ಡರ್ ಇವಾಗ ಅದು ಸುಪ್ರೀಂ ಕೋರ್ಟ್ಗೆ ಹೋಗಿದೆ, ಆ ಆರ್ಡರ್ ಬರೋವರೆಗೂ ವೇಟ್ ಮಾಡಿ, ಇಲ್ಲ ಅಂದ್ರೆ ನಾವೇನ್ ಮಾಡೋಕ್ಕಾಗುತ್ತೆ ಅನ್ನೋ ಪ್ರಶ್ನೆನ ಗೌರ್ಮೆಂಟ್ ಕೂಡ ನಮಗೆ ವಾಪಸ್ ಕೇಳ್ತಾ ಇದೆ. ಸೊ ಇವಾಗ ಈ ಕ್ವಾಲಿಫೈಡ್ UGC qualified ಲೆಕ್ಚರರ್ಸನ್ನ ಮಾತ್ರ ತಗೋಬೇಕು ಅನ್ನೋ ಒಂದು ಆರ್ಡರ್ ಪಾಸ್ ಆಗಿದೆ.
ಆ ಆರ್ಡರ್ ಇವಾಗ ನಡೆಯೋದು ಯಾವಾಗ ಅಂದರೆ ಕೌನ್ಸಿಲಿಂಗ್ ನಡೆದಾಗ. ಆ ಕೌನ್ಸಿಲಿಂಗ್ ಯಾವಾಗ ನಡೆಯುತ್ತೆ ಅಂದರೆ ಅಕ್ಟೋಬರ್ ಮಿಡ್ಡಲ್ಲಿ ನಡೆಯುತ್ತೆ. ಅಲ್ಲಿವರೆಗೂ ಸ್ಟೂಡೆಂಟ್ಸಿಗೆ ಯಾವುದೇ ಲೆಕ್ಚರರ್ಸ್ ಇಲ್ದಲೆ ಕ್ಲಾಸಸ್ ನಡೆಸಬೇಕು ಅನ್ನೋ ಪರಿಸ್ಥಿತಿ ಇವಾಗ ನಿರ್ಮಾಣ ಆಗಿದೆ ಸರ್.
ನನ್ನ ಹೆಸರು ಜಾನ್ವಿ ಅಂತ, third year BA GFGC Peenya ಕಾಲೇಜಿಂದ ಬರ್ತಾ ಇದ್ದೀನಿ. ಹೀಗೆ ಈ ಥರ ನೀವು ನಡೆಸ್ಕೊಂಡು ಬಂದರೆ ನಾವು ಎಲ್ಲಿ ಹೋಗಬೇಕು, ನಾವೇನು ಮಾಡಬೇಕು ಅಲ್ವಾ? ನಿಮಗೆ ಇವಾಗ ಪ್ರಾಬ್ಲಮ್ ನಿಮಗೆ ಗೊತ್ತಿದೆ. ಇವಾಗ ಜಸ್ಟ್ ಪ್ರೈವೇಟ್ ಕಾಲೇಜ್ ಅಂತ ಅಂದರೆ GFGC ಕಾಲೇಜ್ಗಳೆಲ್ಲ ಎಲ್ಲಿ ಹೋಗಬೇಕು? ನಾವು ಸ್ಟೂಡೆಂಟ್ಸ್ ತಾನೆ, ನಮಗೂ ಜಸ್ಟಿಸ್ ಬೇಕು, ನಾವು ಓದಬೇಕು, ನಾವು ಮುಂದೆ ಬರಬೇಕು. ಆ ಬರಬೇಕು ಅಂತಂದರೆ ನಾವು ಸ್ವಲ್ಪ ಎಜುಕೇಷನ್ಸ್ ಬೇಕು. ಹೇಳ್ತಿರಲ್ಲ, ಈಗಿನ ಮಕ್ಕಳೇ ಮುಂದಿನ ಪ್ರಜೆಗಳು ಅಂತ. ಈ ಪ್ರಜೆಗಳಿಗೆ ನೀವು ಎಜುಕೇಷನ್ ಸಿಗಲಿಲ್ಲ ಅಂದರೆ ನಾವು ಎಲ್ಲಿಂದ ಹೋಗ್ಬೇಕಾಗುತ್ತೆ? ಬರೀ ಕಾಲೇಜಿಗೆ ಬರೋದಾಗುತ್ತೆ, ಹೋಗೋದಾಗುತ್ತೆ. ಇನ್ನು ನಾವು ಜೂನಿಯರ್ಸ್ಗೆ ನಾವು ಸಹ ನಾವು ಮಾಡ್ತಾ ಇದ್ದೀವಿ, ನಾವು ಬರೋ ಜೂನಿಯರ್ಸ್ಗೆಲ್ಲ ನಾವು ಕ್ಲಾಸಸ್ ಮಾಡ್ತಾ ಇದ್ದೀವಿ. ಸಮಸ್ಯೆ ಏನಂತಂದರೆ ನಮ್ಮ ಕಾಲೇಜಲ್ಲಿ ಇವಾಗ ಲೆಕ್ಚರ್ಸ್ ಬರ್ತಿಲ್ಲ. ಬರೀ ಗೌರ್ಮೆಂಟ್ ಲೆಕ್ಚರ್ಸ್ ಅವ್ರು ಎಷ್ಟಂತ ಕ್ಲಾಸ್ ತಗೊಂತಾರೆ, ಬರ್ತಾರೆ ಒಂದು ಕ್ಲಾಸ್ ತಗೊಂತಾರೆ, ಒಂದು ಕ್ಲಾಸ್ ಸಾಕಾ? ನಮ್ಮ ಕಾಲೇಜಿಗೆ ನಮ್ಗೆ ಬರೋದೇ, ನಾವು ಕಾಲೇಜ್ ಇರೋದು 9:30 to 3 o'clock. ಒಂದು ಕ್ಲಾಸ್ ಸಾಕಾ? 9:30 to 10:30ವರೆಗೂ ಸಾಕಾ ಕ್ಲಾಸು? ಬೇರೆ ಕ್ಲಾಸಸ್ ಬೇಡವಾ? ನಮಗೆ ಈಗ ಎಕ್ಸಾಮಿಗೆ ಪ್ರಾಬ್ಲಮ್ ಆಗುತ್ತೆ, ಯಾರನ್ನ ಕೇಳೋದು? ಪ್ರಿನ್ಸಿಪಲ್ ಕೇಳಿದ್ರು ಅವ್ರು ಪ್ರಿನ್ಸಿಪಲ್ ಏನು ಮಾಡ್ತಾರೆ? ಗೆಸ್ಟ್ ಫ್ಯಾಕಲ್ಟೀಸ್ ಬಂದಿಲ್ಲ ಅಂದರೆ ನಾವೇನು ಮಾಡಬೇಕು? ಏನು ಮಾಡ್ಬೇಕಂದ್ರೆ ಸ್ಟ್ರೈಕ್ ಮಾಡಬೇಕು, ಸಿಗಬೇಕು. ಇವಾಗ ಪ್ರಿನ್ಸಿಪಲ್ ಯಾರು ಬರಲ್ಲ. ನಮಗೆ ಬೇಕಾಗಿರೋದೇ ಸರ್ಕಾರ ಅವರು ನಮಗೆ ಗೆಸ್ಟ್ ಫ್ಯಾಕಲ್ಟೀಸ್ನ ತಂದು ಕೊಡಬೇಕು. ಅವ್ರು ತಂದು ಕೊಟ್ಟಿಲ್ಲ ಅಂದರೆ ನಾವೇನು ಮಾಡೋಕ್ಕಾಗುತ್ತೆ? ಕಾಲೇಜಸ್ ಸ್ಟ್ರೈಕ್ ಮಾಡಿದ್ರೆ ಎಷ್ಟು ಜನ ಅಂತ ಬರ್ತಾರೆ? ಯಾರು ಕೇಳ್ತಾರೆ? ಬರೀ ಕಾಲೇಜಲ್ಲಿ ಮಾಡ್ಕೊತಾರೆ, ಹಿಂಗೆಲ್ಲ ಮಾಡ್ತಾರೆ ಅಂತ ಸುಮ್ಮನೆ ಆಗ್ಬಿಡ್ತಾರೆ ಗೌರ್ಮೆಂಟ್ ಅವರು. ಯಾವ ಸರ್ಕಾರನೇ ಆಗಲಿ, ಯಾರೇ ಬರಲಿ, ಯಾರೇ ಹೋಗಲಿ, ನಮಗೆ ಎಜುಕೇಷನ್ಗೆ ಪ್ರಾಬ್ಲಮ್ ಆಗಬಾರ್ದು. ನಮಗೆ ಬೇಕಾಗಿರೋದು ಏನಂದರೆ ಇವಾಗ ಗೆಸ್ಟ್ ಫ್ಯಾಕಲ್ಟೀಸ್ ಬೇಕಷ್ಟೇ. ಈಗ ನಾವು ಎಲ್ಲಿ ಏನು ಮಾಡಬೇಕಾಗುತ್ತೆ? ಇಲ್ಲ, ಏನೂ ಮಾಡೋಕ್ಕಾಗ್ತಿಲ್ಲ. ಎಷ್ಟೋ ಮೈನಸ್ ಪಾಯಿಂಟ್ ಆಗುತ್ತೆ ನಮಗೆ ಲಾಸ್ಟಲ್ಲಿ. ನಾವು ಇವಾಗ ಲಾಸ್ಟ್ ಫೈನಲ್ ಇಯರ್ ನಾವು ಹೇಳ್ಬೇಕಂದ್ರೆ ನಾವು ಗ್ರೇಡ್ ತೊಗೊಂಡು ಹೋಗ್ಬೇಕು. ಎಷ್ಟು ಗ್ರೇಡ್ ಆದಂತ ಸಿಗುತ್ತೆ? ಗೆಸ್ಟ್ ಫ್ಯಾಕಲ್ಟೀಸ್ ಇಲ್ಲ. ಲೆಸನ್ಸ್ ಎಲ್ಲ ನಾವು ನಾವು ಓದ್ಕೊಂಡ್ರೆ ನಮಗೇನು ಅರ್ಥ ಆಗುತ್ತೆ? ಅಸೈನ್ಮೆಂಟು ಕೊಡ್ಬೇಕು ಅವರೇ. ಇವಾಗ ಓಕೆ ಕೊಡ್ತಾರೆ, ಎಲ್ಲ ಮಾಡ್ತಾರೆ, ಎಲ್ಲ ಆದ್ರೂ ನಮಗೆ ಎಕ್ಸಾಮ್ಸಿಗೆ ಕೊನೆಗೆ ಫೈನಲಿಗೆ ಬರೋದು ಯಾರ್ದು? ಪರ್ಸೆಂಟೇಜ್ ಕಮ್ಮಿ ಬರೋದು ಯಾರ್ದು? ಸ್ಟೂಡೆಂಟ್ಸ್ದೆ ಅಲ್ವಾ? ಸೊ ಗೌರ್ಮೆಂಟು ಇದು ಮೇನ್ ಸ್ಟ್ರಿಕ್ಟ್ ಆ್ಯಕ್ಷನ್ ತೊಗೋಬೇಕಾಗಿ ನಾನು ಕೇಳ್ಕೊತಾ ಇದ್ದೀನಿ. ಸೊ ನೀವು ಇದು ಮಾಡ್ತೀರಂತ ನಾನು ಒಂದು ಕಡೆಯಿಂದ ನನ್ನ ಪ್ರಾಬ್ಲಮ್ನ ಹೇಳ್ಕೊಂಡಿದ್ದೀನಿ. Thank you so much ಈ ಒಂದು ಪರ್ಮಿಷನ್ ನನಗೆ ಕೊಟ್ಟಿದ್ದಕ್ಕೆ ಮಾತಾಡೋದು.
Okay sir. Good morning, sir. I am Vishal B from BCom second year from Government First Grade College, Peenya. Already the college have been started from previous 2 months. Already 2 ತಿಂಗಳಿಂದ ನಮಗೆ ಬಂದ್ಬಿಟ್ಟು ಕಾಲೇಜಸ್ ನಡೀತಾ ಇದೆ. ಇನ್ನು ಬಂದ್ಬಿಟ್ಟು ಇನ್ನೇನು ನವಂಬರ್ ತಿಂಗಳು ಎಂಡ್ ಬಂದ್ಬಿಟ್ರೆ ಇನ್ನೇನು ಮುಗೀತು, ನಿಮ್ಮ ವರ್ಕಿಂಗ್ ಡೇಸ್ ಮುಗೀತು, ಓದ್ಕೊಳ್ಳಿ ಅಂತ ಮನೆ ಕಳಿಸ್ಬಿಡ್ತಾರೆ. ನಮ್ಮ ಕಾಲೇಜ್ನಲ್ಲಿ 25% ಆಫ್ ಗೌರ್ಮೆಂಟ್ ಫ್ಯಾಕಲ್ಟೀಸ್ಗಳು ಇದ್ದರೆ, ನಾವು ಡಿಪೆಂಡ್ ಆಗಿರೋದು ಬಂದ್ಬಿಟ್ಟು 75% of private colleges, sorry, private ಫ್ಯಾಕಲ್ಟೀಸ್ಗಳ ಮೇಲೆ. ಇಲ್ಲಿ ಪ್ರೈವೇಟ್ ಫ್ಯಾಕಲ್ಟೀಸೇ ಬಂದಿಲ್ಲ ಅಂತ ಅಂದಮೇಲೆ ಗೌರ್ಮೆಂಟ್ ಫ್ಯಾಕಲ್ಟೀಸ್ ಎಲ್ಲ ಸಬ್ಜೆಕ್ಟ್ನ ಕವರ್ ಮಾಡೋಕ್ಕೆ ಸಾಧ್ಯನಾ?
ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ. ಈಗ ನಮ್ಮ ತಂಗಿ ಬಂದ್ಬಿಟ್ಟು ಸೆಕೆಂಡ್ PUC ಓದ್ತಾ ಇದ್ದಾಳೆ. ನೆಕ್ಸ್ಟ್ ವರ್ಷ ಬಂದ್ಬಿಟ್ಟು ಡಿಗ್ರಿಗೆ ಬರೋಳು. ನಾನು ಬಂದ್ಬಿಟ್ಟು ನಮ್ಮ ಕಾಲೇಜಲ್ಲೇ ಸೇರ್ಸೋಣ ಅಂತ ಅಂದರೆ ನಮಗೆ ಆಗತ್ತಾ? ಈ ಥರ ಆಗ್ತಾ ಇರೋ ಪರಿಸ್ಥಿತಿ ಎಲ್ಲ ನೋಡಿದ್ರೆ ನಮ್ಮ ಕಾಲೇಜ್ ನಮ್ಮ ತಂಗಿನ ಏನೋ ನಮ್ಮ ಅಮ್ಮದು ತಾಲಿ ಚೈನೋ ಏನೋ ಒಂದು ಅಡ ಇಟ್ಟಾದರೂ ಪ್ರೈವೇಟ್ ಕಾಲೇಜಸ್ಗೆ ಹೋಗಿ ಓದಿಸ್ಬಿಡ್ಬೇಕು ಅಂತಾನೆ ಅನ್ಸುತ್ತೆ. ಈ ಥರ ಪ್ರಾಬ್ಲಮ್ಸ್ ಕಂಟಿನ್ಯೂ ಆಗ್ತಾ ಇದ್ದರೆ ನಾವೆಲ್ಲರೂ ಕೂಡ ವಿದ್ಯಾರ್ಥಿಗಳು ಕಾಲೇಜ್ ಹೋಗೋದನ್ನ ಬಿಟ್ಟು ಗ್ಯಾರೇಜ್ ಹೋಗೋದು ಕನ್ಫರ್ಮ್ ಆಗುತ್ತೆ ಸರ್. ಸರ್, ನಾವೆಲ್ಲರೂ ಕೂಡ ಕಾಲೇಜಲ್ಲಿ ಸ್ಟೂಡೆಂಟ್ಸ್ ಯೂನಿಯನ್ ಎಲ್ಲರೂ ಕೂಡ ಡಿಸೈಡ್ ಮಾಡಿದ್ವಿ. ನಾವು ಇದೇ ಥರ ಸುಮ್ಮನೆ ಕೂತಿದ್ರೆ 2 ತಿಂಗಳು ಆಲ್ರೆಡಿ ಮುಗಿದೋಗಿದೆ. ಇನ್ನೇನು ನೀವು ಪ್ರೈವೇಟ್ ಕಾಲೇಜಸ್ಗಳೆಲ್ಲ ನೋಡಬೇಕಾದ್ರೆ ಇಂಟರ್ನಲ್ಸ್ ಕೊಟ್ಟು, ಅಸೈನ್ಮೆಂಟ್ಸ್ ಕೊಟ್ಟು ಆಲ್ರೆಡಿ ಎಕ್ಸಾಮ್ ಪ್ರಿಪ್ರೇಷನ್ನನ್ನೇ ಸ್ಟಾರ್ಟ್ ಮಾಡಿದ್ದಾರೆ. ಬಟ್ ನಮ್ಮ ಕಾಲೇಜ್ನಲ್ಲಿ 2 ತಿಂಗಳಾಗಿ ಬೆಂಚ್ನ ನೋಡ್ಕೊಂಡು ಮತ್ತೆ ಮನೆಗೆ ವಾಪಸ್ ಹೋಗ್ತಾ ಇದ್ದೀವಿ. ಸೊ ಇದಕ್ಕೆ ಪರಿಹಾರ ಸಿಗಬೇಕು ಅಂತ ನಾವೆಲ್ಲರೂ ಕೂಡ ಹೊರಟು ಸರ್.
ಲೇಟಾಗಿ ಯಾಕೆ ಪ್ರತಿಭಟನೆ ಮಾಡ್ತಾ ಇದ್ದೀರಾ? ಇಷ್ಟು ಲೇಟಾಗಿ ಯಾಕೆ ಪ್ರೊಟೆಸ್ಟ್ ಮಾಡ್ತಾ ಇದ್ದೀರಾ?
ಸರ್, ಇಷ್ಟು ಲೇಟಾಗಂತ ಅಂದರೆ ನಾವು ಭರವಸೆ ಇಟ್ಕೊಂಡಿದ್ವಿ. ಏನಂತ ಇದ್ರು ಅಂದರೆ ಸ್ಟಾರ್ಟಿಂಗ್ ವೀಕಲ್ಲಿ ಏನಂದ್ರೆ ಅಂದರೆ ನೆಕ್ಸ್ಟ್ ವೀಕಲ್ಲಿ ಬಂದ್ಬಿಡ್ತಾರೆ ಅಂತ. ನೆಕ್ಸ್ಟ್ ವೀಕಲ್ಲಿ ಏನಂದ್ರೆ ನೆಕ್ಸ್ಟ್ ವೀಕು, ನೆಕ್ಸ್ಟ್ ವೀಕ್ ಏನಂದ್ರೆ ನೆಕ್ಸ್ಟ್ ವೀಕು. ನಾವು ಸಮಾಧಾನವಾಗಿ ಇದ್ದು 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 2 ತಿಂಗಳು ಬಂತು. ಲಾಸ್ಟ್ ವೀಕ್ ಕೇಳಬೇಕಾದ್ರೆ ನೆಕ್ಸ್ಟ್ ವೀಕ್ ಬರ್ತಾರೆ, ನೆಕ್ಸ್ಟ್ ತಿಂಗಳು ಬರ್ತಾರೆ ಅಂತಂದ್ರು. ಅಕ್ಟೋಬರ್ 3ನೇ ತಾರೀಕು ಬರ್ತೀನಿ ಅಂತ ಅಂದಿದ್ದಾರೆ, ಇನ್ನೂ ಬಂದಿಲ್ಲ. ಅಕ್ಟೋಬರ್ 1ನೇ ತಾರೀಕು ಬರ್ತಾರೆ, ಇವತ್ತು ಬಂದಿಲ್ಲ ಯಾರು ಕೂಡ. ಸೊ ಸರ್, ಮುಂದೆ ಇದೇ ರೀತಿ ಕಂಟಿನ್ಯೂ ಆಗ್ತಾ ಇದ್ರೆ ರಾಜ್ಯ ಮಟ್ಟದಲ್ಲಿ ಹೋರಾಟ ಖಂಡಿತವಾಗ್ಲೂ ನಮ್ಮ AIDSO ಮತ್ತು ನಮ್ಮ ಕಾಲೇಜ್ ವತಿಯಿಂದ, ನಮ್ಮ ಸ್ಟೂಡೆಂಟ್ಸ್ ಯೂನಿಯನ್ ವತಿಯಿಂದ ಖಂಡಿತವಾಗ್ಲೂ ನಡೆಯುತ್ತೆ ಸರ್.
ಮುಂದೆ ಯಾವ ರೀತಿ ಹೋರಾಟ ಮಾಡ್ಬೇಕು ಅನ್ಕೊಂಡಿದ್ದೀರಾ?
BBA ಓದ್ತಾ ಇದ್ದೀನಿ. ನಮಗೆ ಟೀಚರ್ಸ್ ಇಲ್ಲ. ಸೆಕೆಂಡ್ ಇಯರಲ್ಲೂ ಇದೇ ಆ ಥರ ಆಗಿತ್ತು. ನಮಗೆ AIDSO ಕಡೆಯಿಂದ ಸಪೋರ್ಟ್ ಸಿಕ್ಕಿ ಅದು 3 ದಿವಸಕ್ಕೆ ವಾಪಸ್ ಬಂದಿದ್ದಾರೆ. ಆದರೆ ಈ ಸತಿ ಯಾರೂ ಬಂದಿಲ್ಲ. 2 ತಿಂಗಳಾಗಿದೆ. 2 ತಿಂಗಳಿಂದ ನಾವು ನೋಡಿ ನೋಡಿ ನಮಗೂ ಸಾಕಾಗಿದೆ. ನಾವೇನು ಮಾಡೋಣ? ನಮ್ಗೆ ಹೇಳಿದ್ದು ಏನು, ಸೆಪ್ಟೆಂಬರ್ ಒಳಗಡೆ ಕೌನ್ಸಿಲಿಂಗ್ ಆಗುತ್ತೆ, ನಿಮ್ಗೆ ಯಾಕೆ ಗೆಸ್ಟ್ ಫ್ಯಾಕಲ್ಟೀಸ್ ಬರ್ತಾರೆ. ಇವಾಗಲೇ ಹತ್ತತ್ರ ಅಕ್ಟೋಬರ್ ಬರ್ತಿದೆ. ಅಕ್ಟೋಬರಲ್ಲಿ ಆಗುತ್ತೆ ಅಂದರು. ಆಗಿದ್ರೆ ಇವಾಗ 1ನೇ ತಾರೀಕು ಬರಬೇಕಾಯ್ತಲ್ವಾ? ಯಾರೂ ಬಂದಿಲ್ಲ, ನಮಗೂ ಸಪೋರ್ಟ್ ಇಲ್ಲ, ಏನು ಮಾಡೋದು? ಸೆಕೆಂಡ್ ಇಯರ್ಸು ಫಸ್ಟ್ ಇಯರ್ಸು ಬಂದಿದ್ದಾರೆ, ಹೊಸ್ದಾಗೆಲ್ಲ ಕೋರ್ಸಸ್ ಅಡ್ಮಿಟ್ ಮಾಡಿದ್ದಾರೆ. ಆ ಕೋರ್ಸಸ್ಸಲ್ಲಿರೋ ಪೇರೆಂಟ್ಸ್ ಏನು ಅಂತಿದ್ದಾರೆ ಅಂದರೆ, ಬರ್ತಾರೆ, ನಮ್ಮ ಮಕ್ಳಿಗೆ ಯಾರೂ ಪಾಠ ಮಾಡ್ತಿಲ್ಲ, 2 ತಿಂಗಳು ಆಯಿತು, ಯಾರು ಮಾಡ್ತಾರೆ? ಗೌರ್ಮೆಂಟ್ ಕಾಲೇಜಲ್ಲಿ ಯಾರು ಮಾಡ್ತಾಯಿಲ್ಲ, ಅದಕ್ಕೆ ನಾವು ಅಡ್ಮಿಷನ್ ಕ್ಯಾನ್ಸಲ್ ಮಾಡ್ತೀವಿ ಅಂತ ಅಡ್ಮಿಷನ್ ಕ್ಯಾನ್ಸಲ್ ಮಾಡ್ತಿದ್ದಾರೆ ಸರ್.
ನಾನು GFGC ಪೀಣ್ಯದಿಂದ ಬರ್ತಿರೋದು. ನಾನು ಫೈನಲ್ ಇಯರ್ BBA ಓದ್ತಿರೋದು. ಆ್ಯಕ್ಚುಲಿ ನಮಗೆ ನನ್ನ ಹೆಸರು ಪ್ರೀತಾ ಅಂತ. ಆ್ಯಕ್ಚುಲಿ ನಮಗೆ ಕಾಲೇಜ್ ಸ್ಟಾರ್ಟ್ ಆಗಿ ಆಗಸ್ಟಿಗೆ ಬರೋಕ್ಕೆ ಹೇಳಿದ್ದಾರೆ. ವೀಕ್ ಬಂದಿದ್ದೀವಿ, ಬಟ್ ನಮಗೆ ಇನ್ನೂ ಲೆಕ್ಚರರ್ಸ್ ಬಂದಿಲ್ಲ. ಬೇರೆ ಕಾಲೇಜ್ ಅವರಿಗೆ, ನನ್ನ ಫ್ರೆಂಡ್ಸ್ ಬೇರೆ ಕಾಲೇಜಲ್ಲಿ ಓದ್ತಿದ್ದಾರೆ, ಅವರಿಗೆ ಆಲ್ರೆಡಿ ಇಂಟರ್ನಲ್ ಅಸೈನ್ಮೆಂಟ್ 1 ಕಂಪ್ಲೀಟ್ ಆಗಿ ಇಂಟರ್ನಲ್ ಅಸೈನ್ಮೆಂಟ್ 2 ಹೋಗಿ ಪ್ರಿಪ್ರೇಟರಿ ಸ್ಟಾರ್ಟಿಂಗ್ ನಡೀತಿದೆ. ಅವರಿಗೆಲ್ಲ ಪೋರ್ಷನ್ಸು ಕಂಪ್ಲೀಟ್ ಆಗ್ತಿದೆ. ನಮ್ಮ ಕಾಲೇಜವ್ರಿಗೆ ನಮಗೇನು ಲೆಕ್ಚರರ್ಸ್ ಬರ್ತಿಲ್ಲ. ಕೇಳಿದ್ರೆ 1 ವೀಕಲ್ಲಿ ಬರ್ತಾರೆ, ನೆಕ್ಸ್ಟ್ ವೀಕಲ್ಲಿ ಬರ್ತಾರೆ ಅಂತ ಮುಂದೆ ಮುಂದೆ ಹೋಗ್ತಿದೆ ಹೊತ್ತು ನಮಗೆ ಕಾಲೇಜಿಗೆ ಲೆಕ್ಚರರ್ಸ್ ಬರ್ತಿಲ್ಲ. ನಾವು ಫಸ್ಟ್ ಇಯರ್ಸಿಗೆ ಕ್ಲಾಸ್ ತೊಗೊತಿದೀವಿ, ನಮಗೆ ಯಾರು ತೊಗೊತಾರೆ ಕೇಳಿ ಸೀನಿಯರ್ಸ್ನ ಕಾಲ್ ಮಾಡಿದ್ರೆ ಅವರು ಬ್ಯುಸಿ ಆಗಿದ್ದಾರೆ. ಬಟ್ ನಮಗೆ ಏನು ಮಾಡೋಣ ಅಂತಲೇ ಗೊತ್ತಾಗ್ತಿಲ್ಲ. ಇದು ನಮಗೆ ಹೋರಾಟ ಬಂದಿರೋದು ಲೈಕ್ ಟೀಚರ್ಸ್ ಬರ್ತಾರೆ ಅಂತ ಒಂದು ಮೇನ್ ಇಂಟೆನ್ಷನಿಂದ ಬಂದಿದ್ದೀವಿ. ವಿತಿನ್ ಲಾಸ್ಟ್ ಟೈಮ್ ಮಾಡಿದಾಗ ಒಂದು 2-3 ಡೇಸಲ್ಲಿ ಬಂದಿದ್ದಾರೆ. ಇದರಲ್ಲಿ ನಮಗೆ ಆದಷ್ಟು ಬೇಗ ಬರ್ತಾರೆ ಅಂತ ಒಂದು ಮೇನ್ ಏಮಿಂದ ಬಂದಿದ್ದೀವಿ.
ಅನು ಅಂತ ಪೀಣ್ಯ ಕಾಲೇಜಿಂದ. ನಮ್ಮ ಕಾಲೇಜ್ ಓಪನ್ ಆಗಿ 2 ಮಂತ್ಸ್ ಆಗ್ತಾ ಬಂತು, ಬಟ್ ಗೆಸ್ಟ್ ಲೆಕ್ಚರರ್ಸ್ ಯಾರೂ ಬಂದಿಲ್ಲ. ಇದರಿಂದ ನಮಗೆ ತುಂಬ ಪ್ರಾಬ್ಲಮ್ಸ್ ಆಗ್ತಿದೆ. ನಮ್ಮದು NEP batch ಆಗಿರೋದ್ರಿಂದ ನಮಗೆ ಸಿಲೆಬಸ್ ಎಲ್ಲ ಟಫ್ ಇರುತ್ತೆ. ನಮ್ಮ BCom ಅವ್ರಿಗೆ ತುಂಬ ಹೊಸ ಹೊಸ ಸಬ್ಜೆಕ್ಟ್ ಎಲ್ಲ ಇಕ್ಕಿರೋದ್ರಿಂದ ನಮಗೆ ತುಂಬ ಕಷ್ಟ ಆಗುತ್ತೆ. ನಮಗೆ ಆನ್ಲೈನ್ ಕ್ಲಾಸಸ್ಸು ಕೂಡ ಸಿಗ್ತಾ ಇಲ್ಲ. ಇದರಿಂದ ನಾವಾಗಿ ನಾವು ಓದ್ಕೊತೀವಿ ಅಂದರೆ ಆಗಲ್ಲ. ಎಲ್ಲ ಮತ್ತು ಪ್ರಾಕ್ಟಿಕಲ್ ಸಬ್ಜೆಕ್ಟ್ ಇದೆ, GST ಇದೆ, ಎಲ್ಲ ಹೊಸ ಹೊಸ ಕೋರ್ಸಸ್ಗಳು ಈಗ ಆ್ಯಡ್ ಆಗಿದೆ, ಹೊಸ ಹೊಸ ಸಿಲೆಬಸ್ ಇದೆ. ಸೊ ಇದರಿಂದ ನಮ್ಗಳಿಗೆ ಓದ್ಕೊಳ್ಳೋಕ್ಕಾಗ್ತಿಲ್ಲ. ಟೀಚರ್ಸ್ ಇಲ್ಲದೆ ನಮಗೆ ಏನು ಪ್ರಿಪೇರ್ ಆಗೋಕ್ಕಾಗಲ್ಲ. ಇನ್ನು 2 ಮಂತ್ಸ್ ಓಪನ್ ಆಗಿ 2 ಮಂತ್ಸ್ ಆಯಿತು. ಇನ್ನು ಅಲ್ಲೇ ನಮಗೆ ಸೆಪ್ಟೆಂಬರಲ್ಲಿ ಎಕ್ಸಾಮ್ ಅಂತ ಹೇಳ್ತಿದ್ದಾರೆ. ಸೊ ಎಕ್ಸಾಮಿಗೆ ಯಾವ ಥರ ಪ್ರಿಪೇರ್ ಆಗೋದು? ಮತ್ತು ಫೇಲ್ ಆಗಿಬಿಟ್ರೆ ಮನೇಲೆಲ್ಲ ಪ್ರಾಬ್ಲಮ್ಮು. ಇಷ್ಟು ವರ್ಷ ಓದಿದ್ದೀರಾ, ಜಾಬ್ ಸಿಗಲ್ಲ, ಅದೆಲ್ಲ ಪ್ರಾಬ್ಲಮ್ ಆಗುತ್ತೆ. ನಮ್ಮ ಫ್ಯೂಚರ್ಗೆ ಇದು ಪ್ರಾಬ್ಲಮ್ ಆಗುತ್ತೆ. ಸೊ ಈ ಕಾರಣದಿಂದ ನಮಗೆ ಆದಷ್ಟು ಬೇಗ, ಎಷ್ಟು ಬೇಗ ಆಗುತ್ತೋ ಅಷ್ಟು ಟೀಚರ್ಸ್ ಬರಬೇಕು ನಮಗೆ. ಮತ್ತು ಸೆಕೆಂಡ್ ಇಯರ್ಸ್ ನಮ್ಮ ಹಿಂದೆ ಇರೋ ಬ್ಯಾಚ್ ಅವ್ರಿಗೆ ಮಾತ್ರ NEP ಇರೋದು. ನೆಕ್ಸ್ಟ್ SEP ಬಂದಿದೆ. SEP ಅವ್ರು ಹೆಂಗೋ ಪಾಸ್ ಆಗಿಬಿಡ್ತಾರೆ. ಅವ್ರಿಗೆಲ್ಲ ಹಳೆ ಸಬ್ಜೆಕ್ಟೇ ಇದೆ, ಹಳೆ ಸಿಲೆಬಸ್ಸೇ ಇರೋದ್ರಿಂದ ಅವ್ರು ಹೇಗೋ ಓದ್ಕೊಬೋದು. ಅವ್ರಿಗೆ ಯೂಟ್ಯೂಬ್ ಕ್ಲಾಸಸ್ ಕೂಡ ಸಿಗುತ್ತೆ, ಬುಕ್ಕುಗಳು ಕೂಡ ಸಿಗುತ್ತೆ. ಬಟ್ ನಮ್ಮದು NEP ಆಗಿರೋದ್ರಿಂದ ನಮಗೆ ಟೀಚರ್ಸ್ ಅವಶ್ಯಕತೆ ತುಂಬ ಇದೆ ಸರ್. ಪ್ಲೀಸ್ ಅವ್ರನ್ನ ಕಂಡಕ್ಟ್ ಮಾಡಿ. Thank you.